ನಮಸ್ಕಾರ. ಹಳೆ ಟೀ ಶರ್ಟ್ ಆಗಲಿ, ಟಾಪ್ ಆಗಲಿ, ಪ್ಯಾಂಟ್ ಆಗಲಿ ನಾವು ಹಿಂದೆ ಹಾಕಿರ್ತೀವಲ್ಲ, ಸ್ವಲ್ಪ ಹರಿದೋಗಿದೆ ನೋಡಿ. ಇದು ಟಾಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೆ ಬಟ್ಟೆ, ಕಾಟನ್ ಬಟ್ಟೆ, ಒಂದಷ್ಟಷ್ಟು ಉದ್ದ ಪಟ್ಟಿಗಳು ಸೇಮ್ ನಾನು ಎಷ್ಟೆಷ್ಟು ಉದ್ದ ಕಟ್ ಮಾಡ್ಕೊಂಡಿದ್ದೀನಲ್ಲ ಸೇಮ್ ಹಂಗೆ ಕಟ್ ಮಾಡಿಕೊಂಡು ಜೋಡಿಸ್ಕೋಬೇಕು. ವಿಡಿಯೋದಲ್ಲಿ ನಾನು ಹಿಂಗೆ ಜೋಡಿಸ್ಕೊಂಡಿದ್ದೀನೋ ಸೇಮ್ ಹಿಂಗೆ ಜೋಡಿಸ್ಕೊಂಡಿದ್ದಾದಮೇಲೆ ಈ ಹೋಲ್ಸೋದು ಬಟ್ಲಿರುತ್ತಲ್ಲ, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿರುತ್ತೆ. ಈ ಹೋಲ್ಸ್ದಿಲ್ಲ ಅಂದರೆ ಮಾಮೂಲಿ ಈ ಥರ ಬೇಷನ್ ಥರ ಆದರೂ ಇರುತ್ತಲ್ಲ, ಯಾವುದಾದ್ರೂ ತಗೋಬೋದು. ಹಿಂಗೆ ತಿರುಗಿಸಿಟ್ಬಿಟ್ಟು ಸೇಫ್ಟಿ ಪಿನ್ಗೆ ಹಾಕ್ಕೋಬೇಕು. ಎರಡೆರಡು ಸೇಮ್ ಎರಡೂ ಸೈಡಿಂದ ಸೇರಿಸ್ಕೊಂಡು ಹಿಂಗೆ ಸೇಫ್ಟಿ ಪಿನ್ ಹಾಕ್ಕೊಳ್ಳಿ. ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಹಿಂಗೆ ಸೇಫ್ಟಿ ಪಿನ್ಗೆ ಹಾಕ್ಕೊಳ್ಳೋದ್ರಿಂದ ಟೈಟಾಗಿರುತ್ತೆ ಮತ್ತು ನಾವು ಮಾಡ್ಕೊಳ್ಳೋದಕ್ಕೂ ತುಂಬ ಸುಲಭ ಆಗುತ್ತೆ. ನೋಡಿ, ಸೇಫ್ಟಿ ಪಿನ್ ಹಾಕ್ಬಿಟ್ಟು ಮತ್ತೆ ತಿರುಗಿಸಿ ತೋರಿಸ್ತಾ ಇದ್ದೀನಿ. ಮತ್ತು ಸೀರೆದು ನಮ್ಮ ಮನೆಯಲ್ಲಿ ಹಳೆಯ ಸೀರೆ ಒಂದಿತ್ತು, ಇಲ್ಲ ವೇಲಾದರೂ ತಗೋಬೋದು. ಒಂದಷ್ಟಷ್ಟು ಉದ್ದ ಪಟ್ಟಿಗಳು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನೀವು ನಾನು ವೇಲ್ ತಕ್ಕೊಂಡು ಸೀರೆ ತಕ್ಕೊಂಡಿದ್ದೀನಿ ಅಂತೇನಿಲ್ಲ, ನೀವು ನಿಮ್ಮ ಮನೇಲಿರೋ ಟಿ ಶರ್ಟ್ ಆಗಲಿ ಇಲ್ಲ ಟಾಪು ಪ್ಯಾಂಟ್ ಯಾವುದೇ ಬಟ್ಟೆ ಆಗಲಿ ನಿಮ್ಮ ಮನೇಲಿ ವೇಸ್ಟ್ ಆಗಿರುತ್ತಲ್ಲ ಅಂಥ ಬಟ್ಟೆಗಳು ಪೀಸಸ್ಸು ಒಂದಷ್ಟಷ್ಟು ಉದ್ದ ಕಟ್ ಮಾಡ್ಕೊಬಿಡಬೇಕು. ಮತ್ತು ಲಾಸ್ಟು ಒಂದು ಬ ಒಂದು ಪೀಸ್ನ ಇಟ್ಕೊಂಡು ಬಟ್ಟೆ ಪೀಸ್ನು ಗಂಟು ಹಾಕ್ಕೊಂಡೆ. ಮತ್ತು ಒಂದು ಮೇಲೆ ಒಂದು ಕೆಳಗಡೆಗೆ ಸೇಮ್ ಹಿಂಗೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೇಫ್ಟಿ ಪಿನ್ ಹಾಕ್ಕೋಬೇಕು ಲಾಸ್ಟ್ ಎಡ್ಜಸ್ಗೆ. ಹಿಂಗೆ ಸೇಫ್ಟಿ ಪಿನ್ ಹಾಕ್ಕೊಳ್ಳೋದ್ರಿಂದ ಬೇಗ ಬೇಗ ಆಗುತ್ತೆ ನೋಡಿ. ಎರಡು ಮೂರು ಮನೆಗೆ ಒಂದೇ ಸತಿ ಹಾಕ್ಬಿಟ್ಟು ಹಿಂಗೆ ಎಳಿತಾ ಇರಬೇಕು. ಹಿಂಗೆ ಜೋರಾಗಿ ಹಿಂಗೆ ಎಳೆದ್ರೆ ಟೈಟಾಗಿ ಕುತ್ಕೊಬಿಡುತ್ತೆ. ಮತ್ತು ಫಸ್ಟು ನೀವು ಮೇಲೆ ಮನೆ ಒಂದು ಮೇಲೆ ಒಂದು ಕೆಳಗಡೆ, ಇವಾಗ ಕೆಳಗಡೆ ಹಾಕಿರ್ತೀರಲ್ಲ ಆ ಪಟ್ಟಿನೂ ಮೇಲೆಗೆ ಹಾಕ್ಕೊಂಡು ಮೇಲೆ ಕೆಳಗಡೆ ಸೇಮ್ ಹಿಂಗೆ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇದು ಬೇಗ ಆಗುತ್ತೆ. ನೀವು ಸೇಫ್ಟಿ ಪಿನ್ ಹಾಕ್ಕೊಂಡಿರೋದ್ರಿಂದ ಎರಡು ಮೂರು ಮನೆಗೆ ಒಂದೇ ಸತಿ ಹಿಂಗೆ ಬಟ್ಟೆ ಪೀಸ್ನ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎಳೆಯೋದಷ್ಟೇ. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೇಮ್ ಹಿಂಗೆ ಮಾಡ್ಕೊಂಡು ಬರೋದು ತುಂಬ ಸುಲಭ. ಇವಾಗ ಮನೆಯಲ್ಲಂತೂ ವೇಸ್ಟ್ ಬಟ್ಟೆಗಳಿದ್ದೇ ಇರುತ್ತೆ. ಆ ವೇಸ್ಟ್ ಬಟ್ಟೆಗಳನ್ನೂ ನಾವು ಗಂಟಾಕಿ ಎತ್ತಿಕ್ಕಿರ್ತೀವಿ, ಇಲ್ಲ ಸೈಡ್ಗೆ ಬೇಡ ಅಂತ ಇಟ್ಬಿಟ್ಟಿರ್ತೀವಿ, ಇಲ್ಲ ಸ್ವಲ್ಪ ಹರಿದೋಗಿದೆ ಶೇಡಾಗಿದೆ ಅಂತ ಬಟ್ಟೆನೂ ಬಿಸಾಕ್ಬಿಡ್ತೀರಲ್ಲ, ಬಿಸಾಕೋ ಬದಲು ನೀವು ಈ ಥರ ಟ್ರೈ ಮಾಡ್ಬೋದು. ನೋಡಿ, ಈ ಥರ ಸೇಮ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ ನೋಡಿ, ನಾನು ಕೂತ್ಕೊಂಡು ಮಾಡ್ತಾ ಇದ್ದೀನಿ. ನನಗೇನು ಜಾಸ್ತಿ ಟೈಮ್ ಕೂಡ ತಗೊಳ್ಳಿಲ್ಲ. ನೀವು ಫ್ರೀ ಇರೋವಾಗ ಟಿ ವಿ ಏನಾದರೂ ನೋಡ್ತಾ ಇರ್ತೀರಿ, ಆ ಟೈಮಲ್ಲಿ ಈ ಥರ ಮುಂದೆ ಇಟ್ಕೊಂಡು ಮಾಡ್ಕೋಬೋದು. ಒಂದು ಮನೆ ಬಿಟ್ಟು ಇನ್ನೊಂದು ಮನೆ ಸೇಮ್ ಹಿಂಗೆ ಮಾಡ್ಕೊಂಡು ಬರಬೇಕು. ಇದಕ್ಕೆ ನಿಮಗೆ ಹೊಲಿಗೆ ಯಂತ್ರ ಬೇಡ, ಸೂಜಿ ದಾರ ಕೂಡ ಬೇಡ. ನೀವೇ ನೋಡ್ತಾ ಇದ್ದೀರಲ್ಲ, ಏನೂ ಬೇಕಾಗಿಲ್ಲ. ಬರೀ ನಿಮ್ಮ ಮನೆಯಲ್ಲಿರೋ ಹಳೆ ಬಟ್ಟೆಗಳಿದ್ದರೆ ಸಾಕು. ಇವಾಗ ಆಚೆ ಮಾ ಮಾರ್ಕೆಟಿಂದ ನಾವು ಹಣ ಕೊಟ್ಟು ತರ್ತೀವಿ, ಅದ್ರ ಬದಲು ಮನೆಯಲ್ಲೇ ನಮ್ಮ ವೇಸ್ಟ್ ಬಟ್ಟೆಗಳಂತೂ ಇದ್ದೇ ಇರ್ತಾವಲ್ಲ, ಆ ವೇಸ್ಟ್ ಬಟ್ಟೆಗಳನ್ನ ನಾವು ವೇಸ್ಟಾಗಿ ಇಡೋ ಬದಲು ಇಲ್ಲ ಬಿಸಾಕೋ ಬದಲು ಈ ಥರ ನೀವು ಟ್ರೈ ಮಾಡ್ಬೋದು. ನೋಡಿ, ನಿಮಗೆ ಇನ್ನೊಂದು ಬಟ್ಟೆ ಪೀಸ್ ಸೇರಿಸ್ಕೋಬೇಕಂದಾಗ ಚಿಕ್ಕದಾಗಿ ಗಂಟು ಹಾಕ್ಕೊಂಡು ಎಕ್ಸ್ಟ್ರಾ ಕಟ್ ಮಾಡಿಬಿಡಿ. ನಿಮಗೇನು ಸೂಜಿ ದಾರದಲ್ಲಿ ಹೊಲಿಬೇಕಂತನೂ ಏನಿಲ್ಲ, ಚಿಕ್ಕದಾಗಿ ಗಂಟು ಹಾಕ್ಕೊಂಡ್ರೆ ಸಾಕು.
ಮತ್ತೆ ಎಳೆದುಕೊಂಡು ಬರ್ತಾಯಿದ್ದೀನಿ ನೋಡಿ. ಸೇಮ್ ಹಿಂಗೆ ನಾನು ಸ್ಕೈ ಬ್ಲೂ ಮತ್ತು ಪಿಂಕ್ ಯೂಸ್ ಮಾಡಿದ್ದೀನಿ. ಮತ್ತು ಸ್ಕೈ ಬ್ಲೂ ಬಟ್ಟೆ ಆಗೋದ್ಮೇಲೆ ಪಿಂಕ್ ಕಲರ್ ಬಟ್ಟೆನೇ ಸ್ವಲ್ಪ ಉಳಿದಿತ್ತು. ಇಲ್ಲ ನೀವು ಮೂರು ಕಲರ್ ಕಾಂಬಿನೇಷನಲ್ಲಿ ಮಾಡ್ಕೋಬೋದು. ನಾನು ತೋರಿಸ್ಕೊಟ್ಟಿರೋ ಕಲರ್ ಕಾಂಬಿನೇಷನ್ನೇ ಏನು ಬೇಕಾಗಿಲ್ಲ. ನಿಮ್ಮ ಮನೇಲಿ ಹಳೆ ಬಟ್ಟೆಗಳು ಯಾವ ಕಲರ್ ಇರುತ್ತಲ್ಲ, ಡಬಲ್ ಕಲರ್ ಇಲ್ಲ ತ್ರಿಬಲ್ ಕಲರಲ್ಲಿ ಮಾಡ್ಕೋಬೋದು. ನಿಮಗೆ ಯಾವ ಮನೆಯಲ್ಲಿರೋ ಬಟ್ಟೆಗಳು ನೋಡಿಕೊಂಡು ಕಲರ್ ಕಾಂಬಿನೇಷನಲ್ಲಿ ಮಾಡ್ಕೊಳ್ಳಿ. ನೋಡಿ, ಲಾಸ್ಟಿನ ಸ್ವಲ್ಪ ಇದೆ ಅಷ್ಟೇ. ಲಾಸ್ಟ್ ಎಲ್ಲ ಈ ಥರನೇ ಎಣ್ತ್ಕೊಂಡು ಬಂದಿದ್ದಾದಮೇಲೆ ಇನ್ನು ಲಾಸ್ಟ್ ಇರುತ್ತಲ್ಲ, ನೀವು ಗಂಟು ಹಾಕ್ಕೋಬೇಕು. ಒಂದು ಎರಡು ಗಂಟು ಹಾಕ್ಕೋಬಿಡಿ ಟೈಟಾಗಿ. ಗಂಟು ಹಾಕ್ಕೊಬಿಟ್ಟು ಸೇಫ್ಟಿ ಪಿನ್ ತೆಗ್ದಿದ್ದಾದಮೇಲೆ ಗಂಟು ಹಾಕಿ ಎಕ್ಸ್ಟ್ರಾ ಕಟ್ ಮಾಡಿಬಿಡಿ. ಎಕ್ಸ್ಟ್ರಾ ನೋಡಿ ನಾನು ಕಟ್ ಮಾಡ್ತಾಯಿದ್ದೀನಿ. ಸೇಮ್ ಹಿಂಗೆ ಎಕ್ಸ್ಟ್ರಾ ಬಟ್ಟೆ ಏನಾದರೂ ಸ್ವಲ್ಪ ಉಳಿದಿದ್ರೆ ನೀವು ಕಟ್ ಮಾಡ್ಕೊಬಿಡಿ. ಮತ್ತು ಈ ಬಟ್ಲನ್ನು ತಿರುಗಿಸ್ಕೊಬಿಡಬೇಕು. ತಿರುಗಿಸ್ಕೊಬಿಟ್ಟು ಸೇಫ್ಟಿ ಪಿನ್ ಮೊದಲು ಹಾಕಿದ್ವಲ್ಲ, ಈ ಸೇಫ್ಟಿ ಪಿನ್ ತೆಗೆದುಬಿಟ್ಟು ಪಟ್ಟಿಗಳು ಅಷ್ಟೇ ಒಂದೇ ಸತಿ ಎಳಿಯೋಕ್ಕೆ ಹೋಗಬೇಡಿ, ಒಂದೊಂದೇ ನಿಧಾನವಾಗಿ ಈ ಥರ ತೆಗಿಬೇಕು. ನೋಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಮ್ಯಾಟ್ ರೆಡಿ ಆಯಿತು. ಮತ್ತು ಎಕ್ಸ್ಟ್ರಾ ಉದ್ದ ಇಷ್ಟಿಷ್ಟು ಪಟ್ಟಿ ಉಳಿದಿತ್ತಲ್ಲ, ಇದಕ್ಕೆ ನಾನು ಎರಡೆರಡು ಗಂಟು ಹಾಕ್ಬಿಡ್ತಾ ಇದ್ದೀನಿ. ಎರಡೆರಡು ಹಿಡ್ಕೊಂಡು ನೀವು ಸೇಮ್ ಹಿಂಗೆ ಗಂಟು ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಒಳಗಡೆಗೆ ಸೇರಿಸ್ಲೂಬೋದು. ನಾನು ಹಿಂಗೆ ಚೆನ್ನಾಗಿರುತ್ತೆ ಮತ್ತು ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಂತ ಎರಡೆರಡು ಗಂಟು ಹಾಕ್ಕೊತಾ ಇದ್ದೀನಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಎರಡು ಪಟ್ಟಿನ ಹಿಡ್ಕೊಂಡು ನೀವು ಈ ಥರ ಗಂಟು ಹಾಕ್ಕೊಂಡು ಬನ್ನಿ. ಮತ್ತು ಒಂದಷ್ಟಷ್ಟು ಉದ್ದ ಕಟ್ ಮಾಡ್ತಾಯಿದ್ದೀನಿ. ಸೇಮ್ ಹಿಂಗೆ ನೀವು ಅಷ್ಟೇ ಒಂದಷ್ಟಷ್ಟು ಉದ್ದ ಕಟ್ ಮಾಡಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಮ್ಯಾಟ್ನು ನೀವು ಹೆಂಗೆಲ್ಲ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ಇದನ್ನು ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡ್ರೆ ನೀವು door mat ಆಗಿ ಯೂಸ್ ಮಾಡ್ಕೋಬೋದು. ನಾನು ಚಿಕ್ಕದಾಗಿ ತೋರಿಸ್ಕೊಟ್ಟಿದ್ದೀನಲ್ಲ, ನನ್ನ ಹತ್ರ ಇದ್ದಿದ್ದು ಸ್ವಲ್ಪ ಬಟ್ಟೆಯಲ್ಲಿ ನಾನು ಚಿಕ್ಕದಾಗಿ ಮಾಡಿಕೊಂಡೆ. ನಾನು ಇದನ್ನು ಸಾಮಾನ್ಯವಾಗಿ ನಮ್ಮ ಕಿಚನಲ್ಲಿ ಯೂಸ್ ಮಾಡ್ತೀನಿ. ನಾನು ಚಪಾತಿ ಲಟ್ಸೋವಾಗ ಆ ಪೀಠ ನೀವು ನಾವು ಶೆಲ್ಫ್ ಮೇಲೆ ಇಟ್ಕೊಂಡಾಗ ಜಾರ್ತಾ ಇರುತ್ತಲ್ವ, ನೀವು ಇದ್ರ ಮೇಲೆ ಇಟ್ಕೊಂಡು ಲಟ್ಸಿದ್ದೀರಂದರೆ ಆ ಚಪಾತಿ ಪೀಠ ಜಾರೋದಿಲ್ಲ. ಡೈನಿಂಗ್ ಟೇಬಲ್ ಮೇಲೆ ಇಲ್ಲ ಟೀಪಾಯ್ ಮೇಲೆ ಫ್ಲವರ್ ವಾಸ್ ಕೆಳಗಡೆ ಕೂಡ ಈ ಮ್ಯಾಟ್ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.